ಕರ್ನಾಡಿನ ಎಲ್ಲ ಸ್ಪರ್ಧಾ ಮಿತ್ರರಿಗೆ Target Coaching Centre Vijayapura YouTube ತರಗತಿಗೆ ಸ್ವಾಗತ. ಸ್ನೇಹಿತರೆ, ನಾವು ನಿನ್ನೆ ವಿಡಿಯೋದಲ್ಲಿ ಭಾರತ ಪ್ರಧಾನಿಗಳು ಹಾಗೂ ಅವರ ವಿಶೇಷತೆ ಬಗ್ಗೆ ನೋಡಿದ್ದೇವೆ. ಇವತ್ತು ಅದರ ಮುಂದುವರಿದ ಭಾಗ ಇನ್ನುಳಿದ ಪ್ರಧಾನಮಂತ್ರಿಗಳು ಹಾಗೂ ಅವರ ವಿಶೇಷತೆ ಏನೆಂಬುದನ್ನು ನೋಡೋಣ. ಹಾಗಾದರೆ ಇವತ್ತು ಇಂದಿರಾ ಗಾಂಧಿಯವ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ನೋಡಿ, ಇಂದಿರಾ ಗಾಂಧಿ ಅಂದರೆ ಇಲ್ಲಿದ್ದಾರೆ ನೋಡಿ. ಈ ಇಂದಿರಾ ಗಾಂಧಿಯವರ ಅಧಿಕಾರಾವಧಿಯನ್ನು ನೋಡೋದಾದರೆ ಇಲ್ಲಿ ನೋಡಿ, ಇಪ್ಪತ್ನಾಲ್ಕು ಜನವರಿ ಹತ್ತೊಂಬತ್ತು ನೂರ ಅರವತ್ತಾರರಿಂದ ಇಪ್ಪತ್ನಾಲ್ಕು ಮಾರ್ಚ್ ಹತ್ತೊಂಬತ್ತು ನೂರ ಎಪ್ಪತ್ತೇಳರವರೆಗೆ ಇಂದಿರಾ ಗಾಂಧಿಯವರ ಅಧಿಕಾರಾವಧಿ ಅಂತ ಹೇಳ್ತೀವಿ ನಾವು. ಈ ಇಂದಿರಾ ಗಾಂಧಿಯವರ ವಿಶೇಷ ಅಂಶಗಳನ್ನು ನೋಡೋದಾದರೆ ಇಂದಿರಾ ಗಾಂಧಿಯವರನ್ನ ಭಾರತದ ಉಕ್ಕಿನ ಮಹಿಳೆ ಅಂತ ಕರೀತಾರೆ, ಗೊತ್ತಿರಬೇಕು. ಭಾರತದ ಉಕ್ಕಿನ ಮಹಿಳೆ ಎಂದು ಯಾರಿಗೆ ಕರೆಯಲಾಗುತ್ತದೆ? ಇಂದಿರಾ ಗಾಂಧಿಯವರಿಗೆ. ನೆಕ್ಸ್ಟ್ ವಿಶೇಷ ಅಂಶ, ಭಾರತದ ಮೊದಲ ಮಹಿಳಾ ಪ್ರಧಾನಿ. ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಕೇಳ್ಯಾರ. ಭಾರತದ ಮೊದಲ ಮಹಿಳಾ ಪ್ರಧಾನಿ, ವಿಶ್ವದ ಜಗತ್ತಿನ ಎರಡನೇ ಮಹಿಳಾ ಪ್ರಧಾನಿ ಯಾರು ಅಂತಂದ್ರೆ ಇಂದಿರಾ ಗಾಂಧಿಯವರು. ಹಾಗಾದ್ರೆ ಜಗತ್ತಿನ ಅಥವಾ ವಿಶ್ವದ ಮೊದಲ ಮಹಿಳಾ ಪ್ರಧಾನಿ ಯಾರು ಅಂತಂದ್ರೆ ಸಿರಿಮಾವು ಭಂಡಾರಿ ನಾಯಕ್ ಅಂತ ಹೇಳ್ತೇವೆ. ಎಲ್ಲಿ ಶ್ರೀಲಂಕಾ ರಾಷ್ಟ್ರದ ಪ್ರಧಾನಿಯಾದಂಥ ಒಬ್ಬ ಮಹಿಳೆ. ನೆಕ್ಸ್ಟ್ ಹತ್ತೊಂಬತ್ತು ನೂರ ಅರವತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ರಾ ಸ್ಥಾಪನೆ ಮಾಡ್ತಾರೆ. ಯಾರು? ಇಂದಿರಾ ಗಾಂಧಿಯವರು. ರಾ ಅಂದರೆ ರಿಸರ್ಚ್ ಅನಾಲಿಸಿಸ್ ವಿಂಗ್ ಅಂತ ಹೇಳ್ತೇವೆ ನಾವು. ನೆನ್ಪಿಟ್ಕೊಳ್ರಿ, ಕ್ವಶನ್ಸ್ ಕೇಳ್ತಾನೆ. ರಿಸರ್ಚ್ ಅನಾಲಿಸಿಸ್ ವಿಂಗ್ ಅಥವಾ ರಾ ಸ್ಥಾಪನೆ ಮಾಡಿದವರು ಯಾರು ಅಂತಂದ್ರೆ ಇಂದಿರಾ ಗಾಂಧಿ. ಯಾವಾಗ ಅಂತಂದ್ರೆ ಹತ್ತೊಂಬತ್ತು ನೂರ ಅರವತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟ್ ಹದಿನಾಲ್ಕು ಬ್ಯಾಂಕುಗಳನ್ನು ರಾಷ್ಟ್ರೀಕರಣಗೊಳಿಸ್ತಾರೆ. ಆ ಯಾವಾಗ ರಾಷ್ಟ್ರೀಕರಣಗೊಳಿಸ್ತಾರಂತಂದ್ರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಜುಲೈ ಹತ್ತೊಂಬತ್ತರಂದು ಹದಿನಾಲ್ಕು ಬ್ಯಾಂಕುಗಳ ರಾಷ್ಟ್ರೀಕರಣ. ನೆಕ್ಸ್ಟ್ ಇನ್ನೊಂದು ಮುಖ್ಯವಾದಂಥ ಪಾಯಿಂಟ್ ಇಂದಿರಾ ಗಾಂಧಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದರಂದು ಇಸ್ರೋ ಸ್ಥಾಪನೆ ಮಾಡ್ತಾರೆ. ಇಸ್ರೋ ನೋಡ್ರಿ, ಈ ಇಸ್ರೋ ಸ್ಥಾಪನೆ ಮಾಡಿದ್ದು ಯಾವಾಗ ಅಂತ ಕ್ವಶನ್ಸ್ ಕೇಳ್ತಾರೆ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದು. ಹಾಗಾದ್ರೆ ಇಸ್ರೋದ ವಿಸ್ತೃತ ರೂಪ ಏನು ಅಥವಾ ಫುಲ್ ಫಾರ್ಮ್ ಏನು ಅಂತಂದ್ರೆ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಅಂತ ಹೇಳ್ತೀವಿ ನಾವು. ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಅಂದ್ರೆ ಇಸ್ರೋ ಸ್ಥಾಪನೆ ಮಾಡಿದ್ದು ಯಾವಾಗ? ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದರಂದು. ಬಾಂಗ್ಲಾದೇಶದ ವಿಮೋಚನೆ ಮಾಡ್ತಾರೆ ಯಾವಾಗಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ. ಇನ್ನು ಇವುಗಳನ್ನು ಹೊರತುಪಡಿಸಿ ಇನ್ನೂ ವಿಶೇಷವಾದಂಥ ಅಂಶಗಳದಾವೆ ಇಂದಿರಾ ಗಾಂಧಿಯವ್ರ ಕುರಿತು. ಅಲ್ಲಿ ಒಂದು ಇಂದಿರಾ ಗಾಂಧಿಯವರ ಕಾಲದಲ್ಲಿ ಆದಂಥ ಒಂದು ಪ್ರಮುಖ ಒಪ್ಪಂದ ಯಾವುದು ಅಂತಂದರೆ ಶಿಮ್ಲಾ ಒಪ್ಪಂದ. ಶಿಮ್ಲಾ ಒಪ್ಪಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಗ್ತದೆ. ಭಾರತ ಅಂದಿನ ಪ್ರಧಾನಿಯಾದಂಥ ಇದೇ ಇಂದಿರಾ ಗಾಂಧಿಯವರು ಮತ್ತು ಪಾಕಿಸ್ತಾನದ ಅಂದಿನ ಪ್ರಧಾನಿ ಜಡಿಯೇ ಭುಟ್ಟೋ ಅವರ ಮಧ್ಯದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಜುಲೈ ಶಿಮ್ಲಾ ಒಪ್ಪಂದ ಏರ್ಪಡ್ತದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಜುಲೈರಲ್ಲಿ. ಇದು ಕೂಡ ನಿಮ್ಗೆ ಗೊತ್ತಿರಲಿ, ಇದು ಕೂಡ ಭಾಳ important. Next operation smiling Buddha ಅಂತೇಳಿ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಪೋಖ್ರಾನ್ ಒನ್ ಒನ್ ಪೋಖ್ರಾನ್ ಒಂದು ಅಣು ಪರೀಕ್ಷೆಯನ್ನು ಯಶಸ್ವಿಯಾಗಿ ಮಾಡಲಾಗ್ತದೆ ರೀ. ಇದು ಯಾವಾಗ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಮೇ ಹದಿನೆಂಟರಂದು ಈ ಪೋಖ್ರಾನ್ ಒನ್ ಅಣು ಪರೀಕ್ಷೆ ಮಾಡಿದ್ದು ಯಾವಾಗ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಮೇ ಹದಿನೆಂಟು. ಇದರ ಹೆಸರು ಏನು ಅಂತಂದರೆ ಆಪರೇಷನ್ ಸ್ಮೈಲಿಂಗ್ ಬುದ್ಧ ಅಂತ ಹೇಳ್ತೇವೆ. ಇದು ಕೂಡ ಗೊತ್ತಿರಲಿ. ನೆಕ್ಸ್ಟ್ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ಜಾರಿಗೆ ತರ್ತಾರೆ ಇಂದಿರಾ ಗಾಂಧಿಯವರು. ನೆಕ್ಸ್ಟ್ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ನೋಡ್ರಿ, ಬಹಳಷ್ಟು ಇಂದಿರಾ ಗಾಂಧಿಯವರ ಬಗ್ಗೆ ನಾವು ಸ್ಟಡಿ ಮಾಡ್ತಾ ಹೋದ್ರೆ ಇಂದಿರಾ ಗಾಂಧಿಯವರ ಅಧಿಕಾರಾವಧಿ ಉದ್ದಕ್ಕೂ ಕೂಡ ಆ ಇಂದಿರಾ ಗಾಂಧಿಯವರು ಏನಾದ್ರು ಒಂದು ಕಪ್ಪು ಚುಕ್ಕಿ ಅದ ಅಂತ ನೋಡಿದ್ರೆ ಅಧಿಕಾರಾವಧಿಯಲ್ಲಿ ಯಾವ ಒಂದು ಕಪ್ಪು ಚುಕ್ಕಿಯನ್ನು ಕಂಡು ಬರುವುದಿಲ್ಲ. ಆದರೆ ತುರ್ತು ಪರಿಸ್ಥಿತಿಯನ್ನು ಗಮನಿಸಿದಾಗ ಇಲ್ಲಿದೆ ನೋಡಿ, ಹತ್ತೊಂಬತ್ತು ನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರಂದು ಇಂದಿರಾ ಗಾಂಧಿಯವರು ಮಧ್ಯರಾತ್ರಿ ತುರ್ತು ಪರಿಸ್ಥಿತಿಯನ್ನು, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ಇದು ಇದೇ ಒಂದು ಕಪ್ಪು ಚುಕ್ಕೆ. ಯಾಕಂತಂದ್ರೆ ಅಲಹಾಬಾದ್ ಹೈಕೋರ್ಟಿನ ಒಂದು ತೀರ್ಪಿನ ಪ್ರಕಾರ ಇಂದಿರಾ ಗಾಂಧಿಯವರು ತಮ್ಮ ಅಧಿಕಾರವನ್ನು ಬಿಟ್ಟುಕೊಡ್ಬೇಕಾಗಿರ್ತದೆ. ಯಾಕಂದ್ರೆ ಭ್ರಷ್ಟಾಚಾರದ ಆರೋಪ ಇಂದಿರಾ ಗಾಂಧಿಯವರ ಮೇಲೆ ಬಂದಿರ್ತದೆ. ಇನ್ನೇನು ತಮ್ಮ ಅಧಿಕಾರ ಕಳೆದುಕೊಳ್ಳುತ್ತಾರೆ ಅನ್ನುವ ಕಾರಣಕ್ಕಾಗಿ ರಾತ್ರೋರಾತ್ರಿ ಮಧ್ಯರಾತ್ರಿ ಇಂದಿರಾ ಗಾಂಧಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಮಾಡ್ತಾರೆ. ಅಂದ್ರೆ ಅವರ ಸ್ವಾರ್ಥಕ್ಕಾಗಿ ಘೋಷಣೆಯಾದಂಥ ಒಂದು ತುರ್ತು ಪರಿಸ್ಥಿತಿ. ಯಾವ ನೆಪವಡ್ಡಿ ಅಂತಂದ್ರೆ ಆಂತರಿಕ ದಂಗೆಯ ನೆಪವಡ್ಡಿ. ಆಂತರಿಕ ದಂಗೆ ಆ್ಯಕ್ಚುಲಿ ಆ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಆಂತರಿಕ ದಂಗೆ ಇರುವುದಿಲ್ಲ. ಆದ್ರೂ ಕೂಡ ಆಂತರಿಕ ದಂಗೆ ನೆಪವಡ್ಡಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ಆಗಿನ ರಾಷ್ಟ್ರಪತಿಗಳಾದಂಥ ಫಕ್ರುದ್ದೀನ್ ಅಲಿ ಅಹ್ಮದ್ ಅವರಿಗೆ ಫಕ್ರುದ್ದೀನ್ ಅಲಿ ಅಹ್ಮದ್ ಅವರಿಗೆ ಹೇಳೋರ ಮೂಲಕ ಅವರ ಮೂಲಕ ರಾಷ್ಟ್ರೀಯ ತುರ್ತು, ಯಾಕಂದ್ರೆ ರಾಷ್ಟ್ರಪತಿಗಳೇ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಬೇಕು. ಸೊ ಇದು ಒಂದು ಇಂದಿರಾ ಗಾಂಧಿಯವರ ಮೇಲೆ ಇರುವಂಥ ಒಂದು ಕಪ್ಪು ಚುಕ್ಕಿ ಅಂತಲೂ ಕೂಡ ಹೇಳ್ಬೋದು. ನೆಕ್ಸ್ಟ್ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಮತ್ತೆ ಆರು ವಾಣಿಜ್ಯ ಬ್ಯಾಂಕುಗಳನ್ನು ರಾಷ್ಟ್ರೀಕರಣಗೊಳಿಸ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ನಬಾರ್ಡ್ ಸ್ಥಾಪನೆ ಮಾಡ್ತಾರೆ. ಇದು ಕೂಡ ಭಾಳ ಇಂಪಾರ್ಟೆಂಟ್, ವಿಸ್ತೃತ ರೂಪ ಕೇಳ್ತಾನೆ. ನಬಾರ್ಡ್ ಅಂತಂದರೆ National Bank for Agriculture and Rural Development ಅಂತ ಹೇಳ್ತೇವೆ. National Bank for Agriculture and Rural Development. ಈ ನಬಾರ್ಡ್ ಸ್ಥಾಪನೆ ಆಗಿದ್ದು ಯಾವಾಗ ಅಂತಂದರೆ ಹತ್ತೊಂಬತ್ತು ನೂರ ಎಂಬತ್ತ ಎರಡರಲ್ಲಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಗೊತ್ತಿರಲಿ, ಆಪರೇಷನ್ ಬ್ಲೂ ಸ್ಟಾರ್. ಇಂದಿರಾ ಗಾಂಧಿಯವರ ಅವಧಿಯಲ್ಲಿ ಆದಂಥ ಒಂದು ಸೈನಿಕ ಕಾರ್ಯಾಚರಣೆ ಇದು ಆಪರೇಷನ್ ಬ್ಲೂ ಸ್ಟಾರ್. ಯಾವಾಗಾಯಿತು ಅಂತಂದರೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಜೂನ್ ಎರಡರಂದು. ಎಲ್ಲಿ ಮಾಡ್ತಾರಂತಂದರೆ ಅಮೃತಸರದ ಸ್ವರ್ಣ ಮಂದಿರ ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಆ ಈ ಆಪರೇಷನ್ ಬ್ಲೂ ಸ್ಟಾರ್ ಅಂತಕ್ಕಂಥ ಒಂದು ಸೈನಿಕ ಕಾರ್ಯಾಚರಣೆಯನ್ನು ಕೈಗೊಳ್ತಾರೆ. ಇದು ಕೂಡ ಆವಾಗ ಪ್ರಶ್ನೆಯನ್ನು ಕೇಳಿರುವಂಥದ್ದು, ಇದನ್ನು ಕೂಡ ನಿಮ್ಗೆ ಗೊತ್ತಿರಲಿ. ಆ ನಂತರ ಇಂದಿರಾ ಗಾಂಧಿಯವರ ಹತ್ಯೆ, ಇಡೀ ದೇಶ ಕಣ್ಣೀರು ಹಾಕಿರುವಂಥ ಒಂದು ಸಂದರ್ಭ ಯಾವುದು ಅಂತಂದರೆ ಇಂದಿರಾ ಗಾಂಧಿಯವರ ಹತ್ಯೆ. ನೋಡ್ರಿ, ಯಾರು ರಕ್ಷಿಸಬೇಕೋ ಅವರೇ ಇಂದಿರಾ ಗಾಂಧಿ ಕೊಲೆ ಮಾಡ್ತಾರೆ. ಅಂದರೆ ಪ್ರಧಾನಮಂತ್ರಿಗಳೇ ಅಂಗರಕ್ಷಕರು ಅಂತಿದ್ರು. ಬಟ್ ಈ ಪ್ರಸ್ತುತ ಎಸ್ ಪಿ ಜಿ ಅದಾರ, ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಅಂತ ಹೇಳ್ತೇವೆ ನಾವು. ಹತ್ತೊಂಬತ್ತು ನೂರ ಎಂಬತ್ತ ಎಂಟರಿಂದ ಪ್ರಾರಂಭವಾಗಿರುವಂಥದ್ದು. ಬಟ್ ಮೊದಲು ಇಂದಿರಾ ಗಾಂಧಿಯವರ ಸಂದರ್ಭದಲ್ಲಿ ಅಂಗರಕ್ಷಕರು ಅಂತಿದ್ರು. ಈ ಅಂಗರಕ್ಷಕರು ಅಂತ ಯಾರಿದ್ರು ಅಂತಂದ್ರೆ ಸತ್ವರಿತ ಸಿಂಗ ಮತ್ತು ಬಿಯಾಂತ್ ಸಿಂಗ ಅಂತ ಹೇಳ್ತೇವೆ ನಾವು. ಸತ್ವರಿತ ಸಿಂಗ ಮತ್ತು ಬಿಯಾಂತ್ ಸಿಂಗ್. ಈ ಅಂಗರಕ್ಷಕರೇ ಇಂದಿರಾ ಗಾಂಧಿಯವರನ್ನ ಗುಂಡು ಹಾರಿಸಿ ಕೊಲೆ ಮಾಡ್ತಾರೆ, ಹತ್ಯೆಗೈತಾರೆ. ಯಾವಾಗ ಅಂತಂದ್ರೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಅಕ್ಟೋಬರ್ ಮೂವತ್ತೊಂದರಂದು ಈ ಇಂದಿರಾ ಗಾಂಧಿಯವರ ಅಂಗರಕ್ಷಕರ ಸತ್ವರಿತ ಸಿಂಗ ಮತ್ತು ಬಿಯಾಂತ್ ಸಿಂಗ್ ಸಿಂಗರಿಂದ ಹತ್ಯೆಗೀಡಾದಂಥ ಭಾರತದ ಪ್ರಧಾನಮಂತ್ರಿ ಅಂತ ಹೇಳ್ಬೋದು ನಾವು. ನೆಕ್ಸ್ಟ್, ಇಂದಿರಾ ಗಾಂಧಿಯವರ ಹತ್ಯೆ ತನಿಖೆಗಾಗಿ ನೇಮಿಸಿದಂಥ ಆಯೋಗ ಯಾವುದು ಅಂತಂದ್ರೆ ಟಕ್ಕರ್ ಆಯೋಗ. ನೋಡ್ರಿ, ಇವರಿಬ್ರು ಅಂಗರಕ್ಷಕರೇನು ಕೊಲೆ ಮಾಡೋರಲ್ಲ, ಯಾವ ಉದ್ದೇಶಕ್ಕಾಗಿ ಕೊಲೆ ಮಾಡೋರು ಅಂತಕ್ಕಂಥ ಒಂದು ತನಿಖೆ ವಿಚಾರಣೆ ಮಾಡಲಿಕ್ಕೆ ನೇಮಕಗೊಂಡಂಥ ಆಯೋಗ ಯಾವುದು ಅಂತಂದ್ರೆ ಟಕ್ಕರ್ ಆಯೋಗ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ಗಳು ನೋಡಿ. ಇಂದಿರಾ ಗಾಂಧಿಯವರ ಸಮಾಧಿ ಸ್ಥಳದ ಹೆಸರು ಏನು ಅಂತ ನಾ ಇಲ್ಲಿ ಪ್ರಧಾನಮಂತ್ರಿಯವ್ರ ಬಗ್ಗೆ ಹೇಳ್ಬೇಕಾದ್ರೆ ಸಮಾಧಿ ಸ್ಥಳದ ಹೆಸರು ಕಡ್ಡಾಯವಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಹೊಂದಿಸಿ ಬರೀರಿ ಕೇಳೋಣ, ಸಿಂಗಲ್ ಲೈನ್ ಕ್ವಶನ್ಸ್ ಕೇಳೋಣ, ಸೊ ಅದು ಕೂಡ ನಿಮಗೆ ಗೊತ್ತಿರಲಿ. ಇಂದಿರಾ ಗಾಂಧಿಯವರ ಸಮಾಧಿ ಸ್ಥಳದ ಹೆಸರು ಏನು ಅಂತಂದರೆ ಶಕ್ತಿ ಸ್ಥಳ ಅಥವಾ ಶಕ್ತಿ ಘಾಟ ಅಂತ ಹೇಳ್ತೇವೆ ನಾವು. ನೆಕ್ಸ್ಟ್, ಇಂದಿರಾ ಗಾಂಧಿಯವರು ಭಾರತದ ಮೊದಲ ಮಹಿಳಾ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ್ದು ಯಾವಾಗ ಅಂತಂದ್ರೆ ಜನವರಿ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಅರವತ್ತಾರರಂದು. ತಾವು ಏನು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೋ ಆ ಜನವರಿ ಇಪ್ಪತ್ತ ನಾಲ್ಕನ್ನು ನೋಡಿ, ಆ ಜನವರಿ ಇಪ್ಪತ್ನಾಲ್ಕನ್ನು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ. ಇದು ಗೊತ್ತಿರಲಿ, ಕ್ವಶನ್ಸ್ ಕೇಳೋಣ. ಜನವರಿ ಇಪ್ಪತ್ನಾಲ್ಕನ್ನು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲು ಕಾರಣ ಏನು ಅಂತಂದರೆ ಅಂದು ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿರುವಂಥ ದಿವಸ ಸ್ನೇಹಿತರೆ. ನೆಕ್ಸ್ಟ್, ಹತ್ತೊಂಬತ್ತು ನೂರ ಎಪ್ಪತ್ತೈದು ಏಪ್ರಿಲ್ ಹತ್ತೊಂಬತ್ತರಂದು ಭಾರತದ ಮೊದಲ ಉಪಗ್ರಹವಾದಂಥ ಆರ್ಯಭಟ ಉಪಗ್ರಹವನ್ನು ಉಡಾವಣೆ ಮಾಡಲಾಗ್ತದೆ. ಯಾವಾಗ? ಹತ್ತೊಂಬತ್ತು ನೂರ ಎಪ್ಪತ್ತೈದು ಏಪ್ರಿಲ್ ಹತ್ತೊಂಬತ್ತು ಆರ್ಯಭಟ ಉಪಗ್ರಹ ಉಡಾವಣೆ. ನೆಕ್ಸ್ಟ್, ಈ ಇಂದಿರಾ ಗಾಂಧಿಯವರ ಒಂದು ಪ್ರಮುಖ ಕೃತಿ ಯಾವುದು ಅಂದ್ರೆ ಮೈ ಟ್ರುತ್. ಮೈ ಟ್ರುತ್ ಅಂತಕ್ಕಂಥದ್ದು ಇಂದಿರಾ ಗಾಂಧಿಯವರ ಪ್ರಮುಖ ಕೃತಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತದೆ. ಕ್ವಶನ್ಸ್ ಕೇಳ್ತಾನೆ, ಇಂದಿರಾ ಗಾಂಧಿಯವರು ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದು ಅಥವಾ ಬಾ ಇಂದಿರಾ ಗಾಂಧಿಯವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿದ್ದು ಯಾವಾಗ ಅಂತಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ. ನೆಕ್ಸ್ಟ್, ಭಾಳ ಒಂದು ಇಂಪಾರ್ಟೆಂಟ್ ಆಗಿರುವಂಥದ್ದು, ಇಂದಿರಾ ಗಾಂಧಿಯವರನ್ನು ಭಾರತದ ದುರ್ಗಿ ಎಂದು ಕರೆದವರು ಯಾರು? ಯಾರು ಅಂತಂದರೆ ಅಟಲ್ ಬಿಹಾರಿ ವಾಜಪೇಯಿ ಸ್ನೇಹಿತರೆ. ಇದನ್ನೇ ಕ್ವಶನ್, ಇಂದಿರಾ ಗಾಂಧಿಯವರನ್ನು ಪ್ರಿಯದರ್ಶಿನಿ ಎಂದು ಕರೆದವರು ಯಾರು? ಪ್ರಿಯದರ್ಶಿನಿ ಎಂದು ಕರೆದವರು ಯಾರು ಅಂತಂದರೆ ರವೀಂದ್ರನಾಥ್ ಟ್ಯಾಗೋರ್. ನೋಡ್ರಿ, ಇಲ್ಲಿ ಇಂದಿರಾ ಗಾಂಧಿ ಅಂತ ಬಂದಾಗ ಕನಿಷ್ಠ ಇಷ್ಟಾದ್ರೂ ಅಂಶಗಳು ಗೊತ್ತಿರಲೇಬೇಕು ಸ್ನೇಹಿತರೆ. ಹಾಂ, ಸೊ ನೆಕ್ಸ್ಟ್ ಪ್ರಧಾನಮಂತ್ರಿ ಯಾರಂತ ನೋಡಿ, Murarji desai ಅಂತ ಹೇಳ್ತೇನೆ. ಇಲ್ಲಿದ್ದಾರೆ ನೋಡ್ರಿ, ಇವರೇ Murarji desai. ಈ Murarji desai ಅವರ ಸಾಧನೆ ಕೂಡ ಒಂದು ಅನರ್ಘ್ಯ ಅಂತ ಹೇಳ್ಬೋದು. ಈ Murarji desai ಅವರ ಅಧಿಕಾರಾವಧಿ ನೋಡೋದಾದ್ರೆ ಇಪ್ಪತ್ನಾಲ್ಕು ಮಾರ್ಚ್ ಹತ್ತೊಂಬತ್ತು ನೂರ ಎಪ್ಪತ್ತೇಳರಿಂದ ಇಪ್ಪತ್ತೆಂಟು ಜುಲೈ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರವರೆಗೆ ಈ Murarji desai ಅವರ ಅಧಿಕಾರಾವಧಿ, ಪ್ರಧಾನಮಂತ್ರಿಯಾಗಿ ಅಧಿಕಾರಾವಧಿ ಅಂತ ಹೇಳ್ತೇವೆ. ನೆಕ್ಸ್ಟ್ ಈ Murarji desai ಅವರ ವಿಶೇಷ ಅಂಶಗಳನ್ನ ನೋಡಿದ್ರೆ ಇವರು ಭಾರತದ ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿ. ಫಸ್ಟ್ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿ ಯಾರು ಅಂದ್ರೆ Murarji desai. ಇವ್ರಕ್ಕಿಂತ ಹಿಂದಿದ್ದವರೆಲ್ಲ ಕಾಂಗ್ರೆಸ್ ಪ್ರಧಾನಮಂತ್ರಿಗಳು. ಸೊ ಹೀಗಾಗಿ ಇವರು ಭಾರತದ ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿ ಅಂತ ಹೇಳ್ತೇವೆ. ನೆಕ್ಸ್ಟ್ Murarji desai ಅವರನ್ನು ಭಾರತದ ವಯೋವೃದ್ಧ ಪ್ರಧಾನಿ ಅಂತ ಹೇಳ್ತೇವೆ, ವಯೋವೃದ್ಧ ಪ್ರಧಾನಿ ಅಂತ ಕರಿತೇವೆ. ನೆಕ್ಸ್ಟ್ ಈ Murarji desai ಅವರ ಒಂದು ವಿಶೇಷತೆ ಏನು ಅಂತಂದ್ರೆ ಲೋಕಸಭೆಯಲ್ಲಿ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದಂಥ ವ್ಯಕ್ತಿ ಯಾರು? Murarji desai. ಅತಿ ಹೆಚ್ಚು ಬಾರಿ ಅಂದರೆ ಎಷ್ಟು? ಹತ್ತು ಬಾರಿ ಬಜೆಟ್ ಮಂಡಿಸಿದಂಥ ವ್ಯಕ್ತಿ ಯಾರು ಲೋಕಸಭೆಯಲ್ಲಿ ಅಂತಂದರೆ Murarji desai ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಇವರೊಂದು ಬಹಳ ಇಂಪಾರ್ಟೆಂಟ್ ಏನು, ಭಾರತ ಅತ್ಯುನ್ನತ ಪ್ರಶಸ್ತಿಯಾದಂಥ ಯಾವುದು? ಭಾರತ ರತ್ನ ಪ್ರಶಸ್ತಿ. ಮತ್ತು ಪಾಕಿಸ್ತಾನದ ಅತ್ಯುನ್ನತ ಪ್ರಶಸ್ತಿಯಾದಂಥ ನಿಶಾನ್ ಹಿ ಪಾಕಿಸ್ತಾನ್ ಅಂತ ಹೇಳ್ತೀವಿ. ಈ ಎರಡೂ ಪ್ರಶಸ್ತಿಯನ್ನು ಪಡೆದುಕೊಂಡ ಭಾರತ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಇವರೇ Murarji desai. ನೋಡ್ರಿ, ಭಾರತ ಅತ್ಯುನ್ನತ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ ಯಾವ ವರ್ಷ ಪಡೆದುಕೊಂಡ್ರೆ ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಪಡೆದುಕೊಳ್ತಾರೆ ಭಾರತ ರತ್ನ. ಮತ್ತು ಪಾಕಿಸ್ತಾನದ ಅತ್ಯುನ್ನತ ಪ್ರಶಸ್ತಿ ನಿಶಾನ್ ಇ ಪಾಕಿಸ್ತಾನ್ ಯಾವಾಗ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಪಡೆದುಕೊಳ್ತಾರೆ. ಎರಡೂ ಪ್ರಶಸ್ತಿ ಪಡೆದಂಥ ಏಕೈಕ ವ್ಯಕ್ತಿ Morarji Desai. Okay, next point ನೋಡಿ. ನಾಲ್ಕು ವರ್ಷಗಳಿಗೊಮ್ಮೆ ಜನ್ಮ ದಿನಾಚರಣೆಯನ್ನು ಆಚರಿಸಿಕೊಳ್ಳುವ ಪ್ರಧಾನಮಂತ್ರಿ ಯಾರು ಅಂತಂದ್ರೆ Murarji desai. ನಾವೆಲ್ಲರೂ ಪ್ರತಿ ವರ್ಷ ಬರ್ತಡೇ ಆಚರಿಸ್ಕೊಳ್ತಿದ್ರೆ Murarji desai ಅವರು ನಾಲ್ಕು ವರ್ಷಗಳಿಗೊಮ್ಮೆ ಬರ್ತಡೆಯನ್ನು ಆಚರಿಸ್ಕೊಳ್ತಾರೆ. ಯಾಕಂತಂದ್ರೆ ಅವ್ರು ಹುಟ್ಟಿದ್ದು ಜನಿಸಿದ್ದು ಯಾವಾಗ ಅಂತಂದ್ರೆ ಫೆಬ್ರವರಿ ಇಪ್ಪತ್ತೊಂಬತ್ತಕ್ಕೆ. ಯಾಕಂದ್ರೆ ಫೆಬ್ರವರಿ ಒಳಗೆ ಇಪ್ಪತ್ತೆಂಟು ದಿನಗಳಿರ್ತಾವೆ. ಆದ್ರೆ ಇಪ್ಪತ್ತೊಂಬತ್ತನೇ ದಿವಸ ಯಾವಾಗ ಬರ್ತದ, ಇಪ್ಪತ್ನಾಲ್ಕನೇ ದಿನಾಂಕ ಯಾವಾಗ ಬರ್ತದೆ ಅಂತಂದರೆ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ. ಸೊ ಹೀಗಾಗಿ ಅವರು ಪ್ರತಿ ನಾಲ್ಕು ವರ್ಷಗಳೊಮ್ಮೆ ತಮ್ಮ ಹುಟ್ಟುಹಬ್ಬ ಅಥವಾ ಜನ್ಮದಿನವನ್ನು ಆಚರಿಸಿಕೊಳ್ಳುವಂಥ ಪ್ರಧಾನಿ ಅಂತ ಹೇಳ್ತೇವೆ ನಾವು. ಈ Murarji desai ಅವರ ಸಮಾಧಿ ಸ್ಥಳದ ಹೆಸರು ಏನು ಅಂದರೆ ಅಭಯಘಾಟ ಅಂತ ಹೇಳ್ತೇವೆ ನಾವು, ಅಭಯ ಘಾಟ್. ನೆಕ್ಸ್ಟ್ ಈ Murarji desai ಅವರ ಒಂದು ವಿಶೇಷತೆ ಏನು ಅಂದರೆ ಆರನೇ ಪಂಚವಾರ್ಷಿಕ ಯೋಜನೆಯನ್ನು ಜಾರಿ ತರ್ತಾರೆ. ಜಾರಿಗೆ ತರುವುದರ ಮೂಲಕ ಆಹಾರ ಧಾನ್ಯಗಳ ಉತ್ಪಾದನೆಯನ್ನು ಹೆಚ್ಚಿಗೆ ಮಾಡ್ತಾರೆ. ಆರನೇ ಪಂಚವಾರ್ಷಿಕ ಯೋಜನೆ ಜಾರಿಗೆ ತರುವುದರ ಮೂಲಕ ಆಹಾರ ಧಾನ್ಯಗಳ ಉತ್ಪಾದನೆ. ಇನ್ನೊಂದು ವಿಶೇಷವಾದಂಥ ಅಂಶ ಏನು ಅಂತಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಕೇರಳದಲ್ಲಿ ಮೊಸಳೆ ಪುನರ್ವಸತಿ ಮತ್ತು ಸಂಶೋಧನಾ ಕೇಂದ್ರ ಸ್ಥಾಪಿಸ್ತಾರೆ. ನೋಡ್ರಿ, ಭಾಳ ಇಂಪಾರ್ಟೆಂಟ್. ಕೇರಳದಲ್ಲಿ ಮೊಸಳೆ ಪುನರ್ವಸತಿ ಮತ್ತು ಸಂಶೋಧನಾ ಕೇಂದ್ರ ಸ್ಥಾಪಿಸಿದ ಪ್ರಧಾನಿ ಯಾರು ಅಂತಂದರೆ Murarji desai. ಯಾವಾಗ ಅಂತಂದರೆ ಹತ್ತೊಂಬತ್ತು ನೂರ ಎಪ್ಪತ್ತ ಏಳರಲ್ಲಿ. ಹಿಂಗೂ ಕ್ವಶನ್ ಕೇಳ್ತಾರೆ, ಭಾರತದಲ್ಲಿ ಮೊಸಳೆ ಪುನರ್ವಸತಿ ಮತ್ತು ಸಂಶೋಧನಾ ಕೇಂದ್ರ ಕಂಡುಬರುವ ರಾಜ್ಯ ಅಥವಾ ಸ್ಥಳ ಎಲ್ಲಿ ಅಂದ್ರೆ ಕೇರಳ ಅಂತ ಹೇಳ್ತೇವೆ. ಸೊ ಹೀಗಾಗಿ ಇದು ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. Murarji desai ಪ್ರಮುಖ ಕೃತಿಗಳನ್ನು ನೋಡೋದಾದರೆ the story of my life, the story of my life. Next ಇನ್ನೊಂದು ಕೃತಿ ಯಾವುದು ಅಂತಂದರೆ ಮಿರಾಕಲ್ ಆಫ್ ಯೂನಿಯನ್ ಥೆರಪಿ ಅಂತ ಹೇಳ್ತೀವಿ. ಮಿರಾಕಲ್ ಆಫ್ ಯೂನಿಯನ್ ಥೆರಪಿ ಇವು Murarji desai ಪ್ರಮುಖ ಕೃತಿಗಳು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, Murarji desai ಆದ ನಂತರ ಬರುವಂಥ ಪ್ರಧಾನಮಂತ್ರಿ ಯಾರು ಅಂತಂದರೆ, ಆಡಳಿತ ಮಾಡಿರುವಂಥ ಪ್ರಧಾನಮಂತ್ರಿ ಯಾರು ಅಂತಂದ್ರೆ ಇಲ್ಲಿದ್ದಾರೆ ನೋಡಿ, ಚೌಧರಿ Charan sing ಅಂತ ಹೇಳ್ತೀವಿ ಅಥವಾ ಬರೀ Charan sing ಅಂತಲೂ ಕರೆಯೋದು ರೂಢಿಯಲ್ಲಿದೆ. ಇವರೇ ಚೌಧರಿ Charan sing. ಈ ಚೌಧರಿ Charan sing ಅವರ ಅಧಿಕಾರಾವಧಿ ಅಥವಾ ಆಡಳಿತ ಅವಧಿ ಎಷ್ಟು, ಎಲ್ಲಿಂದ ಎಲ್ಲಿಯವರೆಗೆ ಅಂತ ನೋಡೋರೆ, ಇಪ್ಪತ್ತೆಂಟು ಜುಲೈ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಹದಿನಾಲ್ಕು ಜನವರಿ ಹತ್ತೊಂಬತ್ತು ನೂರ ಎಂಬತ್ತರವರೆಗೆ ಆಡಳಿತ ಮಾಡಿದಂಥ, ಪ್ರಧಾನಿಯಾಗಿ ಆಡಳಿತ ನಿರ್ವಹಿಸಿದಂಥ ಅಥವಾ ಕಾರ್ಯನಿರ್ವಹಿಸಿದಂಥ ವ್ಯಕ್ತಿ ಯಾರು ಅಂತಂದರೆ ಚೌಧರಿ Charan sing. ಈ ಚೌಧರಿ Charan sing ಅವರು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸ್ತಾರೆ, ಪಾಲ್ಗೊಳ್ತಾರೆ. ಕ್ವಿಟ್ ಇಂಡಿಯಾ ಮೊಮೆಂಟ್ ಅಂತ ಹೇಳ್ತೀವಿ ನಾವು. ಆ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಿ ಜೈಲುವಾಸ ಅನುಭವಿಸಿದಂಥ ಪ್ರಧಾನಮಂತ್ರಿ ಯಾರು ಅಂತಂದರೆ Charan sing. ಇದು ಗೊತ್ತಿರಲಿ. ನೆಕ್ಸ್ಟ್ ಬಹಳ ವಿಶೇಷತೆ, ಒಂದು ದಿನ ಕೂಡ ಸಂಸತ್ ಅಧಿವೇಶನದಲ್ಲಿ ಭಾಗವಹಿಸದ ಪ್ರಧಾನಮಂತ್ರಿ ಯಾರು ಅಂತಂದರೆ Charan sing. ನೋಡ್ರಿ, ಆ್ಯಕ್ಚುಲಿ ಅಧಿವೇಶನದಾಗ ಹೋಗಿ ಭಾರತದ ಏನು ಅಭಿವೃದ್ಧಿ ಇದೆಯೋ, ಕಷ್ಟ ಸುಖ ಇದೆಯೋ ಎಲ್ಲ ಚರ್ಚೆ ಮಾಡಬೇಕು. ಬಟ್ ಇವರು ಒಂದು ದಿನ ಕೂಡ ಅಧಿವೇಶನದಲ್ಲಿ ಹೋಗಿ ಪಾಲ್ಗೊಳ್ಳಿಲ್ಲ, ಭಾಗವಹಿಸಲಿಲ್ಲ. ಹೀಗಾಗಿ ಇತಿಹಾಸ ಆಗಿ ಉಳಿದುಕೊಂಡ್ಬಿಟ್ರು. ಒಂದು ದಿನವೂ ಕೂಡ ಸಂಸತ್ ಅಧಿವೇಶನದಲ್ಲಿ ಭಾಗವಹಿಸದ ಪ್ರಧಾನಿ ಅಂದರೆ Charan sing ಅಂತ ಹೇಳ್ತೇವೆ ನಾವು. ಬಟ್ ಒಂದು ವಿಶೇಷ ಏನು ಅಂದ್ರೆ, ಇದನ್ನು ಹೊರತುಪಡಿಸಿ ರೈತ ಸಮುದಾಯದ ಪ್ರಧಾನಿ ಅಂತ ಯಾರಿಗೆ ಕರೀತಾರಂತಂದ್ರೆ Charan sing. ನೋಡಿ, ರೈತ ಸಮುದಾಯದ ಪ್ರಧಾನಿ ಎಂದೇ ಹೆಸರುವಾಸಿಯಾದಂಥ ಖ್ಯಾತಿಯಾದಂಥ ವ್ಯಕ್ತಿ ಯಾರು ಅಂತಂದ್ರೆ Charan sing ಸ್ನೇಹಿತರು. ಇವರ ಜನ್ಮದಿನವಾದ ಡಿಸೆಂಬರ್ ಇಪ್ಪತ್ತ ಮೂರು, ಯಾರು ಜನ್ಮದಿನ? ಚೌಧರಿ Charan sing ಅವರ ಜನ್ಮದಿನವಾದಂಥ ಡಿಸೆಂಬರ್ ಇಪ್ಪತ್ತ್ಮೂರನ್ನು ಪ್ರತಿ ವರ್ಷ ನೋಡಿ, ಎವ್ರಿ ಇಯರ್ ರೈತರ ದಿನವನ್ನಾಗಿ ಅಥವಾ ಕಿಸಾನ್ ಡೇ ಅಥವಾ ಕಿಸಾನ್ ದಿನವನ್ನಾಗಿ ಆಚರಿಸಲಾಗುತ್ತದೆ. ಕ್ವಶನ್ಸ್ ಕೇಳ್ತಾನೆ, ರೈತರ ದಿನ ಯಾವ ದಿನವನ್ನಾಗಿ ಆಚರಿಸಲಾಗುತ್ತೆ ಅಂದರೆ ಡಿಸೆಂಬರ್ ಇಪ್ಪತ್ತ್ಮೂರು, ಅಥವಾ ಕಿಸಾನ್ ಡೇ ಕಿಸಾನ್ ದಿನವನ್ನಾಗಿ ಯಾವ ದಿನವನ್ನು ಆಚರಿಸಲಾಗುತ್ತೆ ಅಂದರೆ ಡಿಸೆಂಬರ್ ಇಪ್ಪತ್ತ್ಮೂರು. ಇದು ಯಾರ ಜನ್ಮದಿನದ ಸವಿ ನೆನಪಿಗೋಸ್ಕರ ಅಂತಂದರೆ ಚೌಧರಿ Charan sing ಅವರ ಜನ್ಮದಿನದ ಸವಿ ನೆನಪಿಗೋಸ್ಕರ ಅಂತ ಹೇಳ್ಬೇಕು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಲಕ್ನೋದ ವಿಮಾನ ನಿಲ್ದಾಣಕ್ಕೆ ಚೌಧರಿ Charan sing ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ನಾಮಕರಣ ಮಾಡ್ಯಾರ. ಲಕ್ನೋದಲ್ಲಿ ಕಂಡುಬರುವಂಥ ವಿಮಾನ ನಿಲ್ದಾಣಕ್ಕೆ ಯಾರ ಹೆಸರನ್ನು ಇಡಲಾಗಿದೆ ಅಂದರೆ ಚೌಧರಿ Charan sing ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಲಕ್ನೋ. ಗೊತ್ತಿರಲಿ ನಿಮ್ಗೆ. ನೆಕ್ಸ್ಟ್ ಈ ಚೌಧರಿ Charan sing ಅವರ ಪ್ರಮುಖವಾದಂಥ ಕೃತಿಗಳು ನೋಡೋದಾದರೆ ಅಬ್ಲೇಷನ್ ಆಫ್ ಜಮೀನ್ದರಿ ಅಂತ ಹೇಳ್ತೇವೆ ನಾವು. ಇದು ಒಂದನೇ ಕೃತಿ, ಅಬ್ಲೇಷನ್ ಆಫ್ ಜಮೀನ್ದರಿ. ನೆಕ್ಸ್ಟ್ ಎರಡನೇ ಕೃತಿಯನ್ನು ನೋಡೋದಾದ್ರೆ ಜಾಯಿಂಟ್ ಫಾರ್ಮಿಂಗ್ ಎಕ್ಸ್ ರೇಡ್ ಅಂತ ಹೇಳ್ತೇವೆ ನಾವು. ಜಾಯಿಂಟ್ ಫಾರ್ಮಿಂಗ್ ಎಕ್ಸ್ ರೇಡ್ ಇದು ಚೌಧರಿ Charan sing ಅವರ ಒಂದು ಪ್ರಮುಖವಾದಂಥ ಕೃತಿ. ಕ್ವಶನ್ಸ್ ಕೇಳ್ತಾನೆ, ಹಿಂದುಳಿದ ವರ್ಗಗಳ ಆಯೋಗ ಯಾವುದು ಈ ಕೆಳಗಿನವುಗಳಲ್ಲಿ ಅಂತ ಕೇಳ್ತಾನೆ. ಆ ಹಿಂದುಳಿದ ವರ್ಗಗಳ ಆಯೋಗ ಯಾವುದು ಅಂದ್ರೆ ಮಂಡಲ ಆಯೋಗ. ಈ ಮಂಡಲ ಆಯೋಗವನ್ನು ಯಾರು ರಚಿಸಿದ್ರು ಅಂದರೆ ಇದೇ ಚೌಧರಿ Charan sing ಅವರು. ಯಾವಾಗ ಅಂತಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಜನವರಿ ಒಂದರಂದು ಮಂಡಲ ಆಯೋಗ ರಚಿಸ್ತಾರೆ, ಹಿಂದುಳಿದ ವರ್ಗಗಳ ಆಯೋಗ ಅಂತ ಹೇಳ್ತೇವೆ ನಾವು. ನೆಕ್ಸ್ಟ್ ಸ್ನೇಹಿತರೆ, ಈ ಮುಂದೆ ಬರುವಂಥ ಅಂದರೆ ಚೌಧರಿ Charan sing ಅವರ ಆಗನ ನೆಕ್ಸ್ಟ್ ಯಾರು ಪ್ರಧಾನಿ ಇದ್ದಾರೆ ಅವ್ರ ಬಗ್ಗೆ ಕೂಡ ವಿಶೇಷತೆಯನ್ನು ನಾಳಿನ ಕ್ಲಾಸಲ್ಲಿ ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ, ಇದು ನಿಮ್ಮ ಜ್ಞಾನವನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ thank you, thank you so much.